ನಮಸ್ಕಾರ ವೀಕ್ಷಕರೇ, ಬಿಹಾರ ಎಲೆಕ್ಷನ್ ಹತ್ತಿರಾಗ್ತಾ ಇರೋ ಹೊತ್ತಲ್ಲೇ ಇಂಡಿ ಒಕ್ಕೂಟಕ್ಕೆ ಹೊಸ ಸಮಸ್ಯೆ ಎದುರಾಗಿದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಹೆಸರಲ್ಲಿ ವೋಟ್ ಪಡೆಯೋ ಇಂಡಿ ಒಕ್ಕೂಟ ಈಗ ಅವರಿಗೆ ಅವಮಾನ ಮಾಡಿ ಸಿಕ್ಕಿಬಿದ್ದಿದೆ. ಆರ್ಜೆಡಿ ಮಾಡಿರೋ ಕೆಲಸ ಜಗಜ್ಜಾಹೀರಾಗ್ತಾ ಇದ್ರೆ ಇದರ ಬಗ್ಗೆ ಕಾಂಗ್ರೆಸ್ ಸೈಲೆಂಟ್ ಆಗಿ ಇರೋದು ಇಬ್ಬರಿಗೂ ಅಂಬೇಡ್ಕರ್ ಅವರ ಮೇಲೆ ನಿಜವಾಗಿಯೂ ಗೌರವ ಇಲ್ಲ ಅನ್ನೋದನ್ನ ಸೂಚಿಸ್ತಾ ಇದೆ. ಇದು ಪ್ರಬಲ ರಾಜಕೀಯ ಅಸ್ತ್ರ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಎದುರು ಪಕ್ಷಗಳು ಇದನ್ನ ಕ್ಯಾಚ್ ಮಾಡಿವೆ. ಇದೇ ವಿಚಾರ ಬಿಹಾರದಲ್ಲಿ ಇಂಡಿ ಒಕ್ಕೂಟಕ್ಕೆ ಮುಳ್ಳಾಗಲಿದೆ ಅನ್ನೋ ಪ್ರಶ್ನೆ ಹುಟ್ಟಿದೆ. ಇನ್ನೊಂದೆಡೆ ಮೋದಿ ಸರ್ಕಾರದ ವಿರುದ್ಧ ಸದಾ ಒಂದಲ್ಲ ಒಂದು ವಿಚಾರವನ್ನ ಎತ್ತಿ ವಿರೋಧಿಸೋ ಕಾಂಗ್ರೆಸ್ ವಕ್ತಾರ ಜೈರಾಮ್ ರಮೇಶ್ ಈಗ ಎಕ್ಸ್ಪೋಸ್ ಆಗಿದ್ದಾರೆ. ಸುಳ್ಳು ಸುದ್ದಿಯನ್ನ ಹರಡಿಸಿರೋದು ನೀಟಾಗಿ ಗೊತ್ತಾಗ್ತಾ ಇದ್ದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ರಾಜಕೀಯದಲ್ಲಿ ಓಲೈಕೆ ಅನ್ನೋದು ಮ್ಯಾಂಡೇಟ್ ಆಗೋಗಿದೆ. ವೋಟ್ ಸಿಗುತ್ತೆ ಅಂದ್ರೆ ಸಾಕು, ಯಾವ ಮಟ್ಟಕ್ಕೆ ಇಳಿದು ಬೇಕಾದ್ರೂ ವೋಟ್ ಪಡಿಬೋದು ಅನ್ನೋದನ್ನ ದಿನ ಬೆಳಗಾದ್ರೆ ಭಾರತೀಯರು ನೋಡ್ತಾನೆ ಇದ್ದಾರೆ. ಸರಿ, ವೋಟನ್ನ ಹೇಗಾದ್ರೂ ಮಾಡಿ ತಗೊಂಡಿದ್ದಾಯ್ತು. ಕೊನೆ ಪಕ್ಷ ವೋಟ್ ಮಾಡಿದವರನ್ನ ಅಥವಾ ಅವರ ಆಶಯಗಳನ್ನ ಉಳಿಸಿಕೊಂಡು ಹೋದ್ರೆ ವೋಟ್ ಹಾಕಿದ್ದಕ್ಕೆ ಸಾರ್ಥಕ ಅನ್ನೋ ಸಮಾಧಾನ ಜನರಿಗೆ ಇರುತ್ತೆ. ಪಕ್ಷಾತೀತವಾಗಿ ಕೆಲ ನಾಯಕರು ಜನರ ನಂಬಿಕೆ, ಆಲೋಚನೆಗಳಿಗೆ ಧಕ್ಕೆ ತರೋ ಕೆಲಸವನ್ನ ಪದೇ ಪದೇ ಮಾಡ್ತಾನೆ ಇರ್ತಾರೆ. ಈಗ ಎಲೆಕ್ಷನ್ ಹೀಟ್ನಲ್ಲಿರೋ ಬಿಹಾರದಲ್ಲಿ ಸಣ್ಣ ಸೂಜಿ ಬಿದ್ರೂ ಅದು ರಾಜಕೀಯಕ್ಕೆ ತಿರುಗುತ್ತೆ. ಅಂಥದ್ರಲ್ಲಿ ಪ್ರತಿಷ್ಠೆಯ ಕಣವಾಗಿರೋ ಬಿಹಾರದಲ್ಲಿ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ಹೇಳೋದೇ ಬೇಡ. ದಶಕಗಳಿಂದ ಅಧಿಕಾರದಲ್ಲಿರೋ ಎನ್ ಡಿ ಎಯನ್ನ ಕೆಳಗಿಳಿಸೋದಕ್ಕೆ ಆರ್ಜೆಡಿ ಹಾಗೂ ಕಾಂಗ್ರೆಸ್ ಮೈಯೆಲ್ಲ ಕಣ್ಣಾಗಿಸಿಕೊಂಡು ಅಲರ್ಟ್ ಆಗಿರ್ಬೇಕಿತ್ತು. ಆದ್ರೆ ಪದೇ ಪದೇ ಅವರೇ ಸಿಕ್ಕಿಬೀಳೋ ಕೆಲಸ ಆಗ್ತಾ ಇದ್ದು ಉಳಿದವರಿಗೆ ಆಹಾರ ಆಗ್ತಾ ಇದ್ದಾರೆ. ಕಳೆದ ಎರಡು ದಿನಗಳ ಹಿಂದೆ ಮೇವು ಹಗರಣದಲ್ಲಿ ಬೇಲ್ ಮೇಲೆ ಹೊರಬಂದಿರೋ ಬಿಹಾರ ಮಾಜಿ ಸಿಎಂ ಲಾಲೂ ಪ್ರಸಾದ್ ಯಾದವರ ಒಂದು ವಿಡಿಯೋ ವೈರಲ್ ಆಗಿತ್ತು. ಅವರ ಹುಟ್ಟು ಹಬ್ಬದ ದಿನ ಟೇಬಲ್ ಮೇಲೆ ಕಾಲು ಹಾಕಿ ದರ್ಪದಿಂದ ಅವರು ಕುಳಿತಿರೋದು, ಕಾರ್ಯಕರ್ತರೆಲ್ಲ ಅವರ ಸುತ್ತ ಜೈಕಾರ ಹಾಕೊಂಡು ಓಡಾಡ್ತಾ ಇರೋದು, ದೊಡ್ಡ ಖಡ್ಗದಲ್ಲಿ ದೊಡ್ಡ ಸೈಜ್ನ ಕೇಕನ್ನ ಅವರು ಕತ್ತರಿಸೋದು, ಯಾರೇ ಶುಭಾಶಯ ತಿಳಿಸೋದಕ್ಕೆ ಬಂದ್ರೂ ರೆಸ್ಪಾನ್ಸ್ ಮಾಡದೆ ಲಾಲು ಗತ್ತಿನಿಂದ ಕೂತಿರೋದು, ಇದೆಲ್ಲ ವೈರಲ್ ಆಗಿತ್ತು. ಹುಟ್ಟುಹಬ್ಬ ಸೆಲೆಬ್ರೇಷನ್ ಮಾಡೋದು ಅವರ ಪರ್ಸನಲ್ ವಿಷಯ. ಆದ್ರೆ ಲಾಲು ಒಬ್ಬ ಸಾಮಾಜಿಕ ವ್ಯಕ್ತಿ ಆಗಿರೋದ್ರಿಂದ ಅವರ ವರ್ತನೆ ಹಲವು ರೀತಿಯ ಚರ್ಚೆಗಳಿಗೆ ದಾರಿ ಮಾಡಿತ್ತು. ಆದ್ರೆ ಇದೆಲ್ಲದರಿಂದ ಆಚೆಗೆ ದೊಡ್ಡ ಪ್ರಮಾದವೊಂದು ನಡೆದಿತ್ತು. ಅದು ಡಾಕ್ಟರ್ ಅಂಬೇಡ್ಕರ್ ಫೋಟೋವನ್ನ ಲಾಲು ಕಾಲಿಗೆ ಹಿಡಿದು ವಿಡಿಯೋ ಮಾಡಿದ್ದು. ಹುಟ್ಟು ಹಬ್ಬದ ಹಿನ್ನೆಲೆ ಯಾರೋ ಒಬ್ರು ಡಾಕ್ಟರ್ ಅಂಬೇಡ್ಕರ್ ಅವರ ಫೋಟೋವನ್ನ ತಂದಿರ್ತಾರೆ. ಅದನ್ನ ಲಾಲು ಕೈಗೆ ಕೊಡೋದು ಇಲ್ಲ, ಲಾಲು ಅದನ್ನ ಹಿಡಿದುಕೊಳ್ಳೋದು ಇಲ್ಲ. ಬದಲಾಗಿ ಲಾಲು ಕಾಲಿನ ಬುಡದಲ್ಲಿ ಅಂಬೇಡ್ಕರ್ ಫೋಟೋ ತೋರಿಸಿ ಅದನ್ನ ಫೋಟೋ ತೆಗೆಸಿಕೊಂಡು ಹಿಂದಕ್ಕೆ ಕೊಟ್ಟು ಹೋಗ್ತಾರೆ. ನೋಡೋದಕ್ಕೆ ಇದು ಸಣ್ಣ ವಿಷಯ. ಆದ್ರೆ ಇವತ್ತು ಅಂಬೇಡ್ಕರ್ ಅವರ ಹೋರಾಟದಿಂದ ಬದುಕು ಕಟ್ಟಿಕೊಂಡಿರೋ ಕೋಟ್ಯಂತರ ಜನರಿಗಾಗ್ಲಿ ಅಥವಾ ಅವರ ಆದರ್ಶಗಳನ್ನ ಪಾಲಿಸುವವರಿಗಾಗ್ಲಿ ಇದನ್ನ ಸಮರ್ಥಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ.
ನೂರಾರು ಹಗರಣ ಮೈಮೇಲೆ ಎಳೆದುಕೊಂಡು ಬೇಲ್ ಮೇಲಿರೋ ಒಬ್ಬ ವ್ಯಕ್ತಿ ಅಂಬೇಡ್ಕರ್ ಅವರಂತ ಮಹಾನ್ ಚೇತನಕ್ಕೆ ಕೊಡೋ ಮರ್ಯಾದೆ ಇದೇನಾ? ಕನಿಷ್ಠ ಪಕ್ಷ ಆ ಫೋಟೋ ಕೈಯಲ್ಲಿ ಹಿಡಿಯುವಷ್ಟು ಪ್ರಬುದ್ಧತೆ ಬೇಡವಾ? ಕೊನೆ ಪಕ್ಷ ಜನರು ಆ ರಾಜ್ಯದ ಸಿಎಂ ಮಾಡಿದ್ದಕ್ಕಾಗಿ ಒಂದಷ್ಟು ಕಾಮನ್ ಸೆನ್ಸ್ ಇಟ್ಕೊಂಡಿರ್ಬೇಕಲ್ವಾ? ಹೀಗೆ ನಾನಾ ರೀತಿಯ ಚರ್ಚೆಗಳಿಗೆ ಈ ಘಟನೆ ಸಾಕ್ಷಿ ಆಗ್ತಾ ಇದೆ. ಇದು ಆರ್ಜೆಡಿಗೆ ಹೊಡೆತ ಕೊಡೋ ಲಕ್ಷಣಗಳು ಎದ್ದು ಕಾಣಿಸ್ತಾ ಇದೆ. ಅಂದಹಾಗೆ ಈಗ ಇದನ್ನ ಪಿಕ್ ಮಾಡಿಕೊಂಡು ಕಾಂಗ್ರೆಸ್ಗೆ ಬಿಸಿ ಮುಟ್ಟಿಸ್ತಾ ಇರೋದು ಒಂದು ಕಾಲದಲ್ಲಿ ಚುನಾವಣಾ ಚಾಣಕ್ಯ ಹಾಗೂ ಈಗ ರಾಜಕಾರಣಿಯಾಗಿರೋ ಪ್ರಶಾಂತ್ ಕಿಶೋರ್. ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಪ್ರಶಾಂತ್ ಕಿಶೋರ್ ರಾಹುಲ್ಗೆ ಚಾಲೆಂಜ್ ಮಾಡಿದ್ದಾರೆ. ರಾಹುಲ್ ಗಾಂಧಿಗೆ ನಿಜಕ್ಕೂ ತಾಕತ್ತಿದ್ರೆ ಈ ವಿಚಾರದ ಬಗ್ಗೆ ಲಾಲು ವಿರುದ್ಧ ಮಾತನಾಡ್ಲಿ, ಕನಿಷ್ಠ ಪಕ್ಷ ಒಂದು ಸ್ಟೇಟ್ಮೆಂಟ್ ಆದ್ರೂ ಕೊಡ್ಲಿ, ಆಗ ನಾನು ಇವರ ಮೇಲೆ ಇಟ್ಟಿದ್ದ ಅಭಿಪ್ರಾಯ ತಪ್ಪು ಅನ್ನೋದನ್ನ ಒಪ್ಪಿಕೊಳ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಇದ್ಯಾವುದೂ ಆಗೋದಿಲ್ಲ ಅನ್ನೋದು ಪ್ರಶಾಂತ್ ಕಿಶೋರ್ಗೆ ಚೆನ್ನಾಗೇ ಗೊತ್ತಿರೋದ್ರಿಂದಲೇ ಈ ಸವಾಲ್ ಮಾಡಿರೋದು. ಯಾಕಂದ್ರೆ ಬಿಹಾರದಲ್ಲಿ ಆರ್ಜೆಡಿ ಮುಂದೆ ಕಾಂಗ್ರೆಸ್ ಆಟ ನಡೆಯೋದಿಲ್ಲ. ಒಂದು ಕಾಲದಲ್ಲಿ ಬಿಹಾರ ಕಾಂಗ್ರೆಸ್ ಲಾಲು ಕಪಿಮುಷ್ಟಿಯಲ್ಲಿತ್ತು, ಆದ್ರೆ ಈಗ ತೇಜಸ್ವಿ ಕಪಿಮುಷ್ಟಿಯಲ್ಲಿದೆ. ಈಗ ಅವರ ವಿರೋಧ ಕಟ್ಕೊಂಡ್ರೆ ಎಲೆಕ್ಷನ್ ಟೈಮ್ನಲ್ಲಿ ಕಷ್ಟ ಆಗುತ್ತೆ, ಸೀಟ್ ಹಂಚಿಕೆಯಲ್ಲಿ ನಷ್ಟ ಆಗುತ್ತೆ, ಮತ್ತಷ್ಟು ರಾಜಕೀಯ ಹಿನ್ನಡೆ ಆಗುತ್ತೆ. ಆದ್ರಿಂದ ಅಂಬೇಡ್ಕರ್ ವಿಚಾರದ ಬಗ್ಗೆ ಇವರ್ಯಾರು ತುಟಿಯ ಬಿಚ್ಚೋದಿಲ್ಲ ಅಂತ ಹೇಳಿದ್ದಾರೆ. ಅಂದಹಾಗೆ ಬಿಹಾರದಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಇಂಡಿ ಒಕ್ಕೂಟಕ್ಕೆ ಹೆಚ್ಚಿನ ಒಲವಿಲ್ಲ ಅನ್ನೋದು ವಾಸ್ತವ. ಯಾವೊಂದು ಸಮೀಕ್ಷೆಯೂ ಆರ್ಜೆಡಿ ಪರ ಬರ್ತಾ ಇಲ್ಲ. ಮೊದಲೇ ನೆಗೆಟಿವ್ ಶೇಡ್ ಹೊತ್ತುಕೊಂಡಿರೋ ಇಂಡಿ ಒಕ್ಕೂಟ, ತೇಜಸ್ವಿ ಓಲೈಕೆ, ಲಾಲು ಕುಟುಂಬದ ಕಲಹ, ಕನ್ನಯ್ಯ ಕುಮಾರ್ ವರ್ತನೆ ಇದೆಲ್ಲದರಿಂದ ಹಿನ್ನಡೆ ಅನುಭವಿಸ್ತಾನೆ ಇದೆ. ಈ ಹೊತ್ತಲ್ಲಿ ಇಂಥ ಬೆಳವಣಿಗೆ ನಡೀತು ಅಂದ್ರೆ ಖಂಡಿತ ಅದರ ಹೊಡೆತ ದೊಡ್ಡ ಮಟ್ಟದಲ್ಲೇ ಇರುತ್ತೆ. ಇದರ ಲಾಭವನ್ನ ಪಡೆಯೋದಕ್ಕೆ ಈಗ ಪ್ರಶಾಂತ್ ಕಿಶೋರ್ ಮುಂದಾಗ್ತಾ ಇರೋದು. ಎನ್ ಡಿ ಎ ಫಿಕ್ಸ್ಡ್ ಮತದಾರರನ್ನ ಸದ್ಯಕ್ಕಂತೂ ಅಲ್ಲಾಡಿಸೋದಕ್ಕೆ ಸಾಧ್ಯವಿಲ್ಲ. ಆದ್ರೆ ಎನ್ ಡಿ ಎ ಇಷ್ಟ ಇಲ್ಲದೆ ಇರೋ ಕಾರಣಕ್ಕೆ ಘಟಬಂಧನಕ್ಕೆ ವೋಟ್ ಹಾಕುವವರಾದ್ರೂ ಸಿಕ್ಕಿದ್ರೆ ಮೊದಲ ಯುದ್ಧದಲ್ಲಿ ಮಿಂಚು ಹರಿಸಬಹುದು ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ ಎನ್ನಲಾಗ್ತಾ ಇದೆ. ಮೊದಲೇ ಕಾಂಗ್ರೆಸ್ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಹೇಗೆಲ್ಲ ಅವಮಾನ ಮಾಡಿತ್ತು ಅನ್ನೋದು ಶಿಕ್ಷಣ ಪಡೆದವರಿಗೆ ಗೊತ್ತಿದೆ. ಆದ್ರೆ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಹಿಂದುಳಿದವರು ಕಾಂಗ್ರೆಸ್ ಹಾಗೂ ಇಂಡಿ ಒಕ್ಕೂಟವನ್ನ ಬೆಂಬಲಿಸಿಕೊಂಡು ಬಂದಿದ್ದಾರೆ. ಪದೇ ಪದೇ ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಗೌರವ ಇಲ್ಲ ಅನ್ನೋದನ್ನ ಇವರು ಸಾಬೀತು ಮಾಡ್ತಾ ಹೋದ್ರೆ ಒಂದಲ್ಲ ಒಂದು ದಿನ ಎಲ್ಲರೂ ಬೇರೆ ಪಕ್ಷಗಳತ್ತ ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪ್ರಶಾಂತ್ ಕಿಶೋರ್ ಆರೋಪ ಇಲ್ಲಿಗೆ ನಿಲ್ಲೋದಿಲ್ಲ. ರಾಹುಲ್ ಗಾಂಧಿಯನ್ನ ಸರಿಯಾಗಿ ಕಟ್ಟಿ ಹಾಕ್ಬೇಕು ಅಂತ ಡಿಸೈಡ್ ಮಾಡಿರೋ ಪ್ರಶಾಂತ್ ಬೇರೆ ಬೇರೆ ಇನ್ಸಿಡೆಂಟ್ಗಳನ್ನು ನೆನಪಿಸೋ ಕೆಲಸವನ್ನ ಮಾಡಿದ್ದಾರೆ. ಈ ಹಿಂದೆ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಬಿಹಾರ ಜನರಿಗೆ ಅವಮಾನ ಮಾಡಿದ್ರು. ಆ ಬಗ್ಗೆ ಒಂದೇ ಒಂದು ಮಾತನ್ನ ರಾಹುಲ್ ಗಾಂಧಿ ಯಾಕೆ ಹೇಳೋದಿಲ್ಲ? ಬಿಹಾರ ಜನರ ಮೇಲೆ ಗೌರವ ಇದ್ದಿದ್ರೆ ತೆಲಂಗಾಣ ಸಿಎಂಗೆ ಬುದ್ಧಿ ಹೇಳೋ ಕೆಲಸ ಮಾಡ್ಬೋದಿತ್ತು. ಆದ್ರೆ ಆ ಕೆಲಸ ಮಾಡೋದಿಲ್ಲ. ಇದರಿಂದ ರಾಹುಲ್ ಹಾಗೂ ಕಾಂಗ್ರೆಸ್ ಮನಸ್ಥಿತಿ ಹೇಗೆ ಅನ್ನೋದನ್ನ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಎಲ್ಲಾ ತಪ್ಪುಗಳನ್ನು ಮಾಡಿ ಕೊನೆಗೆ ಸುಳ್ಳು ಸುದ್ದಿ ಹೇಳಿ ಜನರಿಂದ ವೋಟ್ ಪಡಿತಾರೆ ಅನ್ನೋದನ್ನ ಹೇಳಿದ್ದಾರೆ. ಇನ್ನು ಇತ್ತ ಕಾಂಗ್ರೆಸ್ ವಕ್ತಾರ ಜೈರಾಮ್ ರಮೇಶ್ ಸುಳ್ಳು ಸುದ್ದಿ ಹರಡಿಸೋದಕ್ಕೆ ಹೋಗಿ ಎಕ್ಸ್ಪೋಸ್ ಆಗಿದ್ದಾರೆ. ಅಮೆರಿಕದ ಆರ್ಮಿ ಪರೇಡ್ಗೆ ಪಾಕಿಸ್ತಾನಿ ಆರ್ಮಿ ಚೀಫ್ ಆಸಿಮ್ ಮುನೀರ್ನನ್ನ ಇನ್ವೈಟ್ ಮಾಡಿದ್ದಾರೆ ಅನ್ನೋ ಸುದ್ದಿಯನ್ನ ಜೈರಾಮ್ ರಮೇಶ್ ಹಂಚಿಕೊಂಡಿದ್ರು. ಆದ್ರೆ ಅದು ಫೇಕ್ ಅನ್ನೋದನ್ನ ಹಲವು ರಾಷ್ಟ್ರೀಯ ಮಾಧ್ಯಮಗಳು ಸಾಬೀತು ಮಾಡಿವೆ.
ಒಂದು ಕಡೆ ಜೈರಾಮ್ ರಮೇಶ್ ಇಂಥ ಸುಳ್ಳು ಹಬ್ಬಿಸಿದ್ರೆ, ಇನ್ನೊಂದು ಕಡೆ ಮುನೀರ್ ಅಮೆರಿಕದ ಪ್ರಮುಖರ ಜೊತೆ ಕುಳಿತಿರೋ ಎಐ ಫೋಟೋಗಳು ಕೂಡ ವೈರಲ್ ಆಗಿದ್ವು. ಆದ್ರೆ ಈಗ ಇದೆಲ್ಲ ಸುಳ್ಳು ಅನ್ನೋದು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಇದರ ಬೆನ್ನಲ್ಲೇ ಬಿಜೆಪಿ ರಾಷ್ಟ್ರೀಯ ವಕ್ತಾರ ಪ್ರದೀಪ್ ಭಂಡಾರಿ ಜೈರಾಮ್ ರಮೇಶ್ ಹಾಗೂ ಕಾಂಗ್ರೆಸ್ಗೆ ಕ್ಲಾಸ್ ತೆಗೆದುಕೊಳ್ತಾ ಇದ್ದಾರೆ. ಇದು ಮೊದಲನೇ ಸಲ ಆಗ್ತಾ ಇರೋದಲ್ಲ. ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ ಪಾಕಿಸ್ತಾನದ ಪರವಾಗಿ ಮಾತಾಡ್ತಾ ಇದ್ರು. ವಿಪಕ್ಷ ಯಾರ ಪರವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತ ಕಿಡಿಕಾರಿದ್ದಾರೆ. ಇಂಥ ಕೆಲಸವನ್ನ ಯಾರೇ ಮಾಡಿದ್ರು ಜವಾಬ್ದಾರಿಯುತ ಭಾರತೀಯರಾಗಿದ್ರೆ ತಪ್ಪಾಗಿದೆ ಅಂತ ಕ್ಷಮೆ ಕೇಳ್ತಾ ಇದ್ರು. ಆದ್ರೆ ರಾಹುಲ್ ಆಗ್ಲಿ ಅಥವಾ ಯಾರೇ ಆಗ್ಲಿ ಕ್ಷಮೆ ಕೇಳ್ತಾ ಇಲ್ಲ. ಇದರರ್ಥ ಏನು ಅಂದ್ರೆ ಉದ್ದೇಶಪೂರ್ವಕವಾಗಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಈ ಇಸ್ಲಾಮಾಬಾದ್ ಪ್ರೊಪಾಗಂಡ ಭಾರತೀಯರಿಗೆ ಗೊತ್ತಾಗ್ತಾ ಇದೆ ಅಂತ ಗುಡುಗಿದ್ದಾರೆ. ಅಂದಹಾಗೆ ಜೈರಾಮ್ ರಮೇಶ್ ಸಿಕ್ಕಿ ಬೀಳ್ತಾ ಇರೋದು ಇದೇ ಮೊದಲೇನಲ್ಲ. ಬಹುತೇಕ ವಿಚಾರಗಳಲ್ಲಿ ಅವರು ಸುಳ್ಳು ಹೇಳ್ತಾರೆ ಅನ್ನೋದು ಈ ಹಿಂದೆ ಹಲವು ಸಲ ಗೊತ್ತಾಗಿದೆ. ಕಳೆದ ವಾರ ಪ್ರಧಾನಿ ಮೋದಿ ಜಮ್ಮು ಕಾಶ್ಮೀರದಲ್ಲಿ ಹಲವು ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಟ್ಟರು. ಈ ಹೊತ್ತಲ್ಲಿ ಅದರ ಕ್ರೆಡಿಟ್ ತೆಗೆದುಕೊಳ್ಳೋದಕ್ಕೆ ಹೋಗಿ ಸಾಕಷ್ಟು ವಿಷಯಗಳನ್ನ ಹಂಚಿಕೊಂಡಿದ್ರು. ಅದರಲ್ಲಿ ಇದೆಲ್ಲವನ್ನ ಆರಂಭಿಸಿದ್ದು ಕಾಂಗ್ರೆಸ್ ಅನ್ನೋದನ್ನ ಕ್ಲೈಮ್ ಮಾಡಿದ್ರು. ಅದೇ ಜಮ್ಮು ಕಾಶ್ಮೀರದಲ್ಲಿ ನಿಂತೆ ಮೋದಿ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ರು. ಬಳಿಕ ಪ್ರದೀಪ್ ಭಂಡಾರಿ ಕೂಡ ಪಿನ್ ಟು ಪಿನ್ ಮಾಹಿತಿ ಬಿಚ್ಚಿಟ್ಟು ಸುಳ್ಳನ್ನ ರಿವೀಲ್ ಮಾಡಿದ್ರು. ಈಗ ಇನ್ನೊಂದು ಹಂತಕ್ಕೆ ಹೋಗಿ ಇಂಟರ್ ನ್ಯಾಷನಲ್ ಸುಳ್ಳು ಹೇಳಿ ಸಿಕ್ಕಿ ಬಿದ್ದಿದ್ದಾರೆ. ಒಟ್ನಲ್ಲಿ ಓಲೈಕೆ, ಸುಳ್ಳು, ಜಾತಿ ವಿಭಜನೆ ಇದರಿಂದ ಆಚೆಗೆ ಬಂದು ರಾಜಕೀಯ ಮಾಡೋದಕ್ಕೆ ವಿಪಕ್ಷಗಳಿಗೆ ಸಾಧ್ಯವಾಗ್ತಾನೇ ಇಲ್ಲ. ಅಂದಹಾಗೆ ವರ್ಷದಿಂದ ವರ್ಷ ಜನರು ಸುಶಿಕ್ಷಿತರಾಗ್ತಾ ಇರೋದು ದೊಡ್ಡ ಹೊಡೆತ ಕೊಡ್ತಾ ಇದೆ ಅನ್ನೋ ಮಾತುಗಳು ಕೂಡ ಇವೆ. ಒಂದು ವೇಳೆ ಎಲ್ಲರೂ ಶಿಕ್ಷಣ ಪಡೆದ್ರೆ ಇವರ ಪಕ್ಷ ಇರುತ್ತಾ ಅನ್ನೋದು ಹಲವರ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.